om namaha shivaya. Swami Koragajja ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇಂಥ ಕನಸುಗಳು ಬಿದ್ದರೆ ಗಣೇಶ ದೇವರು ನಿಮಗೆ ಒಲಿಯಲಿದ್ದಾರೆ, ಅವರ ಆಶೀರ್ವಾದ ಸಿಗುತ್ತೆ, ಅದರಿಂದ ನಿಮಗೆ ಮುಂದೆ ಒಳ್ಳೆಯದಾಗುತ್ತೆ. ಯಾವ ಕನಸುಗಳು ಬಿದ್ದರೆ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು ಆದಷ್ಟು share ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ comment ಬಾಕ್ಸಲ್ಲಿ ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಅದೇ ಸಮಸ್ಯೆಯನ್ನು ಬರೆದಾಗ ಬರೆಯುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ, ಉತ್ತರ ಕೊಡೋಕ್ಕೆ ಈಸಿ ಆಗುತ್ತೆ. ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಮಹತ್ವಪೂರ್ಣ ವಿಡಿಯೋ ಹಾಕ್ತಾ ಇರ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಸ್ಯೆಯನ್ನು ಮಾತ್ರ ಕರೆಕ್ಟಾಗಿ ಬರೆದು ಕಳುಹಿಸಿ ಅಂತ. ಕರೆಕ್ಟ್ ಕೆಲವರು ಯಾಕೆ ಹೇಳ್ತಾ ಇದ್ದೇನೆ ಒತ್ತಿ ಒತ್ತಿ ಅಂದರೆ, ಕೆಲವರು ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾರೆ, ಏನು ಅಂತ ಹೇಳೋದಿಲ್ಲ. ಪ್ರಶ್ನೆ ಕರೆಕ್ಟಾಗಿ ಹೇಳಿದರೆ ನನಗೆ ಉತ್ತರ ಕೊಡೋಕ್ಕೆ ಆಗುತ್ತೆ. ನೆನಪಿನಲ್ಲಿಟ್ಕೊಳ್ಳಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಆದರೆ ಕೆಲವರು ಅದನ್ನೇ ಮಾಡ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಾನು ಯಾವತ್ತೂ ನಿಮ್ಮ ಜೊತೆ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರೇ ಮೇಲೆ ಇರುತ್ತೆ ಅಂತ ಹೇಳಿದ ಹೇಳ್ತಾ ಓಂ ಗಣೇಶಾಯ ನಮಃ ಅಂತ ಹೇಳ್ತಾ, ಕನಸಿನಲ್ಲಿ ದೇವರು ಕಾಣಿಸಿಕೊಳ್ಳುವ ಅನುಭವನ ನೀವು ಅನುಭವಿಸಿರಬಹುದು ಎಷ್ಟೋ ಸಲ ಅಲ್ವಾ. ಕನಸಿನಲ್ಲಿ ವಿವಿಧ ದೇವರುಗಳು ಕಾಣಿಸಿಕೊಂಡಿರ್ಬೋದು, ಆದರೆ ಭಗವಾನ್ ಗಣೇಶ ದೇವರು ನಿಮ್ಮಿಂದ ಸಂತೋಷವಾಗಿದ್ದರೆ ಯಾವ ರೀತಿಯ ಕನಸು ಬೀಳುವಂಥದ್ದು, ಆ ಕನಸುಗಳು ಬಿದ್ದರೆ ನಿಮ್ಮ ಮೇಲೆ ಗಣೇಶ ದೇವರ ಆಶೀರ್ವಾದ ಇದೆ ಎಂದು ಅರ್ಥ ಕೂಡ. ಮತ್ತು ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ಇರುತ್ತೆ, ಅವರ ಒಂದು ಕೃಪೆ ಇರುತ್ತೆ ನಿಮ್ಮ ಮೇಲೆ, ಮತ್ತು ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋ ಅರ್ಥ ಅರ್ಥ. ಕೆಲವು ವಿಶೇಷ ಕನಸುಗಳು ನಾವು ದೇವರ ಆಶೀರ್ವಾದವನ್ನು ಪಡೆಯುವಂಥದ್ದು ಅನ್ನೋದನ್ನು ಸೂಚಿಸ್ತದೆ. ನಿಮ್ಮ ಕನಸಲ್ಲಿ ನೀವು ಸಹ ಇದೇ ರೀತಿಯ ಕೆಲವು ವಿಷಯಗಳನ್ನು ನೋಡ್ತಾ ಇದ್ದರೆ ಭಗವಾನ್ ಶ್ರೀ ಗಣೇಶ ದೇವರು ನಿಮ್ಮಿಂದ ಸಂತೋಷಪಟ್ಟಿದ್ದಾರೆ ಮತ್ತು ನಿಮಗೆ ಜೀವನದಲ್ಲಿ ಒಳ್ಳೆಯದನ್ನು ನೀಡಲಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ನಿಮಗೆ ನಿಮ್ಮ ಕನಸಿನಲ್ಲಿ ಗಣೇಶ ದೇವರು ಕಾಣಿಸಿದರೆ ಇದರ ಬಗ್ಗೆ ಯಾರೊಂದಿಗೂ ಚರ್ಚಿಸದಿರುವುದು ಉತ್ತಮ. ಗಣೇಶ ದೇವರಿಗೆ ನಿಮ್ಮಿಂದ ಸಂತೋಷವಾಗಿದ್ದರೆ ಯಾವ ರೀತಿ ಕನಸುಗಳು ಬೀಳುತ್ತದೆ ಅದೇ ನಾನು ಪ್ರತಿ ಸಲನೂ ಹೇಳ್ತೇನೆ. ದೇವರ ಕನಸುಗಳು ಆಧ್ಯಾತ್ಮಿಕ ಸಂಬಂಧಪಟ್ಟದ್ದಾಗಿರ್ಬೋದು, ದೇವರಿಗೆ ದೇವ ದೇವತೆಗಳಿಗೆ ಸಂಬಂಧಪಟ್ಟಿರೋ ಎಂಥ ಒಳ್ಳೆಯ ಕನಸಿದ್ರು ಅದನ್ನು ಬೇರೆಯವ್ರ ಹತ್ರ share ಮಾಡಬೇಡಿ, ಮಾಡಿದರೆ ಅದರ ಫಲ ಸಿಗೋದಿಲ್ಲ. ಅದನ್ನು ಸರ್ತಿ ಸರ್ತಿ ಹೇಳ್ತಾ ಇರ್ತೇನೆ. ಹಾಗೆಯೇ ಈ ಥರ ಗಣೇಶ ದೇವರ ಒಂದು ಕೃಪೆ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ ನಮಗೆ, ಅವರು ಇಷ್ಟ ಆಗಿದ್ದಾರೆ ಅಂದರೆ ಈ ಥರ ಕನಸುಗಳು ಬೀಳ್ಬೋದು. ಆನೆ ಕನಸು, ನಿಮ್ಮ ಕನಸಿನಲ್ಲಿ ನೀವು ಆನೆಯನ್ನು ಕಂಡರೆ ಶೀಘ್ರದಲ್ಲಿ ನಿಮ್ಮ ಮನೆಗೆ ಸಂಪತ್ತು, ಸಂತೋಷ, ಸಮೃದ್ಧಿ ಬರುತ್ತದೆ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಆನೆಗಳ ಹಿಂಡು ಕಾಣಿಸಿಕೊಂಡರೆ ಅದು ನಿಮಗೆ ಸಾಲ ಪರಿಹಾರದ ಸಂಕೇತ. ಸಾಲ ಏನಾದರೂ ಇದ್ದರೆ ಅದು ಪರಿಹಾರ ಆಗುತ್ತೆ. ಕನಸುಗಳು ಬಿದ್ದ ತಕ್ಷಣ ನಾಳೆನೇ ಸರಿಯಾಗಬೇಕು ಅಂತಲ್ಲ, ಅದು ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನುವ ಸೂಚನೆ. ಹಾಗೆ ಇಲಿ, ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಇಲಿಯನ್ನು ಕಂಡರೆ ಅದು ಶುಭ ಸಂಕೇತ. ಇದು ಮುಂಬರುವ ದಿನಗಳಲ್ಲಿ ನಿಮಗೆ ಆರ್ಥಿಕ ಲಾಭ ನೀಡುತ್ತದೆ.
ಆದರೆ ನಿಮ್ಮ ಕನಸಿನಲ್ಲಿ ಕಪ್ಪು ಇಲಿಯನ್ನು ನೀವು ನೋಡಿದರೆ ಅದು ಅಶುಭ. ಇದು ಕೆಲಸದ ಸ್ಥಳದಲ್ಲಿ ಅಥವಾ ಕುಟುಂಬದಲ್ಲಿ ಯಾರಾದರೂ ಮೋಸ ಹೋಗುವುದನ್ನು ತಿಳಿಸುವಂಥದ್ದು, ಅಂದರೆ ಅದರ ಮುನ್ನೆಚ್ಚರಿಕೆ ಕೊಡುವಂಥದ್ದು. ಆದರೆ ನಿಮ್ಮ ಮನೆಯಲ್ಲಿ ಎರಡು ಮೂರು ಇಲಿಗಳು ಒಟ್ಟಿಗೆ ಓಡುತ್ತಿರುವುದನ್ನು ನೀವು ನೋಡಿದರೆ ಅದು ತುಂಬ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನಿಮ್ಮ ಮುಂದಿನ ಜೀವನ ಸಂತೋಷದಿಂದ ತುಂಬಿರುತ್ತೆ ಅನ್ನೋದನ್ನು ಸೂಚಿಸುವಂಥದ್ದು. ಹಾಗೆ ನೆಕ್ಸ್ಟ್ ನೋಡುವಂಥದ್ದು ನವಿಲು. ನವಿಲು ಕೂಡ ಕಂಡ್ರೆ ತುಂಬಾ ಒಳ್ಳೆಯದು. ನಿಮ್ಮ ಕನಸಿನಲ್ಲಿ ನವಿಲು ಕಂಡರೆ ಅದು ಜೀವನದಲ್ಲಿ ಸಂತೋಷ, ಸಮೃದ್ಧಿಯ ಸಂಕೇತ. ನವಿಲು ಶ್ರೀ ಗಣೇಶ ಹಿರಿಯ ಸಹೋದರ ಕಾರ್ತಿಕೇಯನ ವಾಹನ. ಆದ್ದರಿಂದ ಈ ಕನಸಿನಲ್ಲಿ ನವಿಲು ನೋಡುವುದು ಬಹಳಷ್ಟು ಹಣ ಸಮೃದ್ಧಿಯನ್ನು ಪಡೆಯುವ ಸಂಕೇತ. ಆದ್ದರಿಂದ ಈ ಕನಸು ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಕಳಶ. ನಿಮ್ಮ ಕನಸಿನಲ್ಲಿ ಶ್ರೀ ಗಣೇಶ ದೇವರ ಪೂಜೆಯಲ್ಲಿ ಇರಿಸಲಾದ ಕಳಶ ಅಥವಾ ನೀರು ತುಂಬಿದ ಹೂಜಿಯನ್ನು ನೀವು ನೋಡಿದರೆ ಇದು ಅಪಾರ ಸಂಪತ್ತಿನ ಆಗಮನದ ಸೂಚನೆ ಆ್ಯಂಡ್ ಸಂಕೇತ. ನೀವು ಮಣ್ಣಿನ ಮಡಿಕೆಯನ್ನು ನೋಡಿದರೆ ಆ ಕನಸನ್ನು ಅತ್ಯುತ್ತಮ ಅಂತ ಪರಿಗಣಿಸಲಾಗುತ್ತೆ. ಅಂದರೆ ಈ ಶ್ರೀ ಗಣೇಶ ದೇವರ ಕೃಪೆಯಿಂದ ನಿಮಗೆ ಶೀಘ್ರದಲ್ಲಿ ಭೂಮಿ ಅಥವಾ ಆಸ್ತಿ ದೊರೆಯುತ್ತದೆ ಎನ್ನುವುದರ ಸೂಚನೆ. ಹಾಗೆ ದೇವಾಲಯ. ಇವೆಲ್ಲವನ್ನು ಹೊರತುಪಡಿಸಿ ನಿಮ್ಮ ಕನಸಿನಲ್ಲಿ ಶ್ರೀ ಗಣೇಶ ದೇವ ದೇವರ ದೇವಸ್ಥಾನವನ್ನು ನೀವು ನೋಡಿದರೆ ಆ ಕನಸು ಮುಂಬರುವ ದಿನಗಳಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹಾಗೆಯೇ ದೇವರ ದರ್ಶನ. ನಿಮ್ಮ ಕನಸಿನಲ್ಲಿ ನೀವು ಶ್ರೀ ಗಣೇಶ ದೇವರನ್ನು ನೋಡಿದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಇದು ತುಂಬ ಮಂಗಳಕರ ಕನಸು. ಅಂದರೆ ಶೀಘ್ರದಲ್ಲಿ ನಿಮಗೆ ಒಳ್ಳೆಯ ಸುದ್ದಿ ಬರುತ್ತದೆ. ಮನೆಯಲ್ಲಿ ಯಾರಾದರೂ ಹೆಚ್ಚು ಸಂತೋಷವಾಗಿರ್ತಾರೆ ಎಂಬುದಾಗಿದೆ. ಶುಭ ಕಾರ್ಯ ನಡೆಯುವ ಸಾಧ್ಯತೆಯೂ ಇದೆ ನಿಮ್ಮ ಕನಸಿನಲ್ಲಿ ನೀವು ಶ್ರೀ ಗಣೇಶ ದೇವರನ್ನು ನೋಡಿದರೆ. ಹಾಗೆಯೇ ದುರ್ವಾ. ನಿಮ್ಮ ಕನಸಿನಲ್ಲಿ ದುರ್ವಾದಿಂದ ಶ್ರೀ ಗಣೇಶ ದೇವರನ್ನು ಪೂಜಿಸುವುದನ್ನು ನೀವು ನೋಡಿದರೆ ತುಂಬ ಮಂಗಳಕರ ಕನಸು. ಅಂದರೆ ದುರ್ವಾ ಶ್ರೀ ಗಣಪತಿ ದೇವರಿಗೆ ತುಂಬಾ ಇಷ್ಟವಾದಂಥದ್ದು. ಹಾಗೆ ಶೀಘ್ರದಲ್ಲಿ ಕುಬೇರನಂತೆ ಶ್ರೀಮಂತರಾಗುತ್ತೀರಿ ಮತ್ತು ನಿಮಗೆ ಧನಧಾನ್ಯಗಳು ಮತ್ತು ಇನ್ನೇನಾದರೂ ಬರುತ್ತದೆ ಎಂದು ಅರ್ಥ. ನೋಡಿ, ಯಾವುದೇ ಕನಸು ಬ್ರಹ್ಮ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಬಿದ್ದಂಥ ಕನಸು ಯಾವತ್ತೂ ಸುಳ್ಳಾಗಲ್ಲ. ಅದು ಕೂಡ ದೇವರ, ದೇವತೆಗಳ ಅಥವಾ ಆಧ್ಯಾತ್ಮಿಕ ಸಂಬಂಧಪಟ್ಟ ಒಳ್ಳೊಳ್ಳೆ ಕನಸುಗಳು ಬಿದ್ದರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಒಂದು ಕಷ್ಟ ಆಗಿರ್ಬೋದು ಅಥವಾ ಏನೇ ಒಂದು ಸಮಸ್ಯೆ ಆಗಿರ್ಬೋದು ಮುಂದಿನ ದಿನಗಳಲ್ಲಿ ದೂರವಾಗುತ್ತೆ. ದೇವರ ಆಶೀರ್ವಾದನೇ ಸಿಗುತ್ತೆ ಅನ್ನೋದು ಮಾತ್ರ ಸತ್ಯ. ಯಾರು ದೇವರನ್ನು ತುಂಬ ನಂಬ್ತಾರೋ ಅಂಥವರಿಗೆ ಕಣ್ ಕ ಈ ಥರ ಕನಸುಗಳು ಬೀಳೋದು ಸಹಜ. ಖಂಡಿತವಾಗ್ಲೂ ಅದರಿಂದ ಒಳ್ಳೆಯದೇ ಆಗುತ್ತೆ. ಧನ್ಯವಾದಗಳು.